ನಿನ್ನೆ ರಾತ್ರಿ ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಮನಮೋಹನ್ ಸಿಂಗ್ ಅವರು ಇಹಲೋಕವನ್ನು ತ್ಯಜಿಸಿದರು. ಇಡೀ ದೇಶ ಇವತ್ತು ದುಃಖ ಸಾಗರದಲ್ಲಿ ಮುಳುಗಿದೆ. ಮಾನ್ಯ ಮನಮೋಹನ್ ಸಿಂಗ್ ಅವರು ಆರ್ಥಿಕ ತಜ್ಞ, ಶಿಕ್ಷಣ ತಜ್ಞ ಮತ್ತು ನರಸಿಂಹರಾವ್ ಪ್ರಧಾನಮಂತ್ರಿ ನೇತೃತ್ವದ ಸರ್ಕಾರದಲ್ಲಿ ಫೈನಾನ್ಷಿಯಲ್ ಮಿನಿಸ್ಟರ್ ಆದಾಗ ನಮ್ಮ ದೇಶ ಒಂದು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡಿದರು. ಅವರು ನಮ್ಮ ದೇಶಕ್ಕೆ ಲಿಬರಲ್ ಎಕನಾಮಿಯನ್ನು ತಂದು ಇವತ್ತು ಏನಾದರೂ ನಮ್ಮ ದೇಶ ಜಗತ್ತಿನಲ್ಲಿ ಆರ್ಥಿಕವಾಗಿ ಮುನ್ನಡೆಸ್ತಾ ಇದ್ದರೆ ಅದು ನಮ್ಮ ಮನಮೋಹನ್ ಸಿಂಗ್ ಅವರ ನೀತಿಯಿಂದ. ಅಷ್ಟೇ ಅಲ್ಲ, ಹತ್ತು ವರ್ಷಗಳಿಗೆ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ದೇಶವನ್ನು ಅತಿ ಸಮರ್ಥವಾಗಿ ಮುನ್ನಡೆಸಿದರು. ಅವರ ಹೆಸರು ಮತ್ತು ಅವರು ಮಾಡಿದ ಸೇವೆ ನಮ್ಮ ಭಾರತ ಇತಿಹಾಸದಲ್ಲಿ ಯಾವಾಗಲೂ ಅಜರಾಮರವಾಗಿ ಉಳಿತಂತ ಉಳಿತದಂತ ನಾನು ನಿಮ್ಮಲ್ಲಿ ಹೇಳ ಬಯಸ್ತೀನಿ.